In this video we are going to see about clock time. Clock. A clock has two hands. Clock ಅಲ್ಲಿ ಎರಡು ಎರಡು ಕೈಗಳಿರುತ್ತೆ. Long hands tells minutes. ಇದರಿಂದ ದೊಡ್ಡ ಕೈ ಏನಂತ ತೋರಿಸುತ್ತೆ? ನಮಗೆ ನಿಮಿಷಗಳನ್ನ ತೋರಿಸುತ್ತೆ. It is tell twelve. A short hand tells us hours. ಅಂದರೆ ಇಲ್ಲಿರುವಂಥ ಸಣ್ಣ ಕೈ ನಮಗೆ ಒಂದು ಅವರ್ಗಳನ್ನ ತೋರಿಸುತ್ತೆ, ಅಂದರೆ ಗಂಟೆಯನ್ನು ತೋರಿಸುತ್ತೆ. It ha is it at six. ಇವಾಗ ನೋಡಿ, ಆರು ಹತ್ರ ಇದೆ ಮತ್ತು ದೊಡ್ಡ ಮುಳ್ಳು ಬಂದು ಹನ್ನೆರಡು ಹತ್ರ ಇದೆ. ಇದು ಬಂದು ಆರು ಗಂಟೆ ಅಂತ. ಇವಾಗ the time is six o'clock. ಇದು ನಾವು ಹೇಗೆ ನೋಡಬೇಕು? ಆರು ಗಂಟೆ ಅಂತ ಓದಬೇಕು. ಇಲ್ಲಿ ಎಕ್ಸಾಂಪಲ್ಗೆ ಕ್ಲಾಕ್ ಕೊಟ್ಟಿದ್ದಾರೆ ಮತ್ತು ಅಲ್ಲಿರೋಂಥ ಟೈಮ್ಗಳು ಮೆನ್ಷನ್ ಮಾಡಬೇಕು. ಇಲ್ಲಿ ಒಂಬತ್ತು ಹತ್ರ ಇದೆ, ಒಂಬತ್ತು ಮತ್ತು ಹನ್ನೆರಡು, ಒಂಬತ್ತು ಗಂಟೆ, ನೈನ್ ಓ ಕ್ಲಾಕ್, ಇಂಗ್ಲೀಷ್ನಲ್ಲಿ ನೈನ್ ಓ ಕ್ಲಾಕ್. ಇಲ್ಲಿ ಐದು ಮತ್ತು ಹನ್ನೆರಡರಲ್ಲಿದೆ, ಐದು ಗಂಟೆ, ಫೈವ್ ಓ ಕ್ಲಾಕ್. ಇಲ್ಲಿ ಏಳು ಹತ್ರದಿಂದ ಸೆವೆನ್ ಓ ಕ್ಲಾಕ್. ಇಲ್ಲಿ ಹನ್ನೊಂದು, ಲೆವೆನ್ ಓ ಕ್ಲಾಕ್. ಇಲ್ಲಿ ಎರಡು ಗಂಟೆ, ಹಂಗಂದರೆ two o'clock. Four o'clock, ಇಲ್ಲಿ ನಾಲ್ಕು ಗಂಟೆ, ಫೋರು. ಮೂರು ಹತ್ರದಿಂದ ಮೂರು ಗಂಟೆ, ತ್ರೀ ಓ ಕ್ಲಾಕ್. ಸೇಮ್ ಆರು ಹತ್ರದಿಂದ ಆರು ಗಂಟೆ, ಸಿಕ್ಸ್ ಓ ಕ್ಲಾಕ್. ಇಲ್ಲಿ ಬಂದು ಲೆವೆನ್, ಹನ್ನೊಂದು ಗಂಟೆ. ಇಲ್ಲಿ ನಮಗೆ ಕ್ಲಾಕಲ್ಲಿರುವಂಥ ಟೈಮ್ ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕಂಗೆ ನಾವು ಮುಳ್ಳುಗಳನ್ನ ಬರಿಬೇಕು. We have to draw in hands for the clock. I get up six o'clock. ನಾನು ಆರು ಗಂಟೆಗೆ ಎದ್ದೇಳ್ತೀನಿ. ಆಗ ಆರು ಗಂಟೆ ಅಂತಂದರೆ ಆರು ಗಂಟೆ ಹತ್ರ ಚಿಕ್ಕ ಮುಳ್ಳು ಬರಿಬೇಕು, ಹನ್ನೆರಡು ಹತ್ರ ಉದ್ದವಾದಂಥ ಮುಳ್ಳು ಬರಿಬೇಕು. ಚಿಕ್ಕ ಮುಳ್ಳು ಸ್ವಲ್ಪ ತಿಕ್ಕಾಗಿರಬೇಕು, ಸಣ್ಣ ಮುಳ್ಳು ಸಣ್ಣದಾಗಿರಬೇಕು, ಉದ್ದವಾಗಿ ಸಣ್ಣದಾಗಿರಬೇಕು. ಈಗ I take breakfast at seven o'clock ಅಂದರೆ ನಾನು ಏಳು ಗಂಟೆಗೆ ಮಾರ್ನಿಂಗ್ ತಿಂಡಿ ತಿಂತೇನೆ. ಅಂದರೆ ಏಳು ಗಂಟೆ, ಏಳು. ಇದನ್ನು ತಿಕ್ಕಾಗಿ ಬರೆಯಿದ್ರೆ ಮುಗೀತು. I reach school at eight o'clock. ನಾನು ಎಂಟು ಗಂಟೆಗೆ ಶಾಲೆಯಲ್ಲಿರ್ತೇನೆ, eight o'clock. I come home at two o'clock. ನಾನು ಎರಡು ಗಂಟೆಗೆ ಮನೆಗೆ ಬರ್ತೀನಿ. I go to play I go to play at five o'clock. ನಾನು ಐದು ಗಂಟೆಗೆ ಆಟ ಆಡ್ಲಿಕ್ಕೆ ಹೋಗ್ತೀನಿ. ಐದು ಹತ್ರ ಸಣ್ಣ ಮುಳ್ಳು, ಹನ್ನೆರಡು ಹತ್ರ ಉದ್ದವಾದ ಮುಳ್ಳು. I do my homework at six o'clock. ನಾನು ಸಂಜೆ ಆರು ಗಂಟೆಗೆ ನನ್ನ ಮನೆ ಪಾಠವನ್ನು ಮುಗಿಸ್ತೀನಿ. ಆರು.
Next, I take my dinner. ನಾನು ರಾತ್ರಿ ಊಟವನ್ನು ಎಂಟು ಗಂಟೆಗೆ ಮಾಡ್ತೇನೆ. ಎಂಟು ಎಂಟು ಹತ್ರ ಸಣ್ಣ ಮುಳ್ಳು, ಹನ್ನೆರಡು ಹತ್ರ ಉದ್ದ ಮುಳ್ಳು. ನಾನು ಹತ್ತು ಗಂಟೆಗೆ ಮಲಗ್ತೀನಿ. ಹತ್ತು ಹತ್ರ ಸಣ್ಣ ಮುಳ್ಳು, ಹನ್ನೆರಡು ಹತ್ರ ಉದ್ದವಾದ ಮುಳ್ಳು.